ಮತ್ತೇನೇ ಶಾಂತಮ್ಮ, ಸೌದಿಗೆನ ಹೋಗಿ ಬರೋಣ. ಸೌದಿ ಒಂದೇ ಒಂದಿಲ್ಲ ಕಣೆ ಇವತ್ತು.
ಅಲ್ಕಂಡ್ ಸರೋಜಕ್ಕ, ಇವತ್ತು ಯಾರಿಗೂ ಕೂಲಿ ಹೋಗ್ಲಿಲ್ವೇ ನೀನು?
ಏ, ಎಲ್ಲಿ ಕೂಲಿ ಹೋಗೋಣ? ಕೂಲಿ ಹೋಗಿ ಆತು ಇಲ್ಲ ಏನಿಲ್ಲ. ನಾಳೆಗೆ ನೋಡಿದ್ರೆ ಹಬ್ಬ. ಒಂದೇ ಒಂದು ಸೌದೆ ಇಲ್ಲ ಕಣೆ, ಸೌದೆ ತರಬೇಕಾಗಿತ್ತು.
ಯಾಕಕ್ಕ, ಗ್ಯಾಸ್ ಇಲ್ವೇ? ಗ್ಯಾಸ್ನಾಗ ಮಾಡಲ್ವೇ? ಇವಾಗ ಯಾರು ಸೌದಿಗೆ ಹೋಗ್ತಾರಕ್ಕ? ಸೌದಿಗೆ ಯಾರು ಹೋಗಲ್ಲ. ಎಲ್ಲ ಒಂದು ದಿವಸ ನೀರಪರ ಕಾಸ್ಗೆ ಮಕ್ಕೆ ಮಾತ್ರ ಇಕ್ಕೊಂಡಿರ್ತಾರೆ. ಡಬಲ್ ಸಿಲಿಂಡ್ರ್ ಇಲ್ವೇ? ಇಲ್ಲಾಂದ್ರೆ ಯಾರ್ದಾನ ಒಂದು ತುಂಬಿದ್ದಾದ್ರೆ ಇಸ್ಕೊಂಡಿದ್ರೆ ಆಗಿತ್ತು.
ಏ ಇಲ್ಲಮ್ಮ, ಅದೇ ಅದೇ ಅದಾಗ ಸರ್ಕಾರದಿಂದ ಕೊಡೋದ್ರಾಗೆ ಕೊಟ್ಟಿದ್ರು ಒಂದ. ನಾವಾಗಿದ್ರೆ ನಾವೇನು ತಂತೀವಿ ಕೂಲಿ ಮಾಡಿ ಗ್ಯಾಸ. ಒಂದೇ ಒಂದಿತ್ತು ಅದು. ಬೆಳಿಗ್ಗೆ ಈಗ ನಮ್ಮ ಅಕ್ಕಿ ಇಕ್ಕಿದ್ದೆ, ಆಲೆ ಅದ ಬರ್ದ ಅನ್ನ ಆಗಿತ್ತು, ಆಲೆ ಯಾವಾಗಲೇ ಕುಕ್ಕಂತು. ಇನ್ನೇನು ಮಾಡೋದು? ಅಲ್ಲಿ ಹೋಗಿ ಒಂದೆರಡು ರೋಡಿನ ಬಡ್ಡೆಗೆ ಒಂದಿಟ್ಟು ಕಳ್ಳೆ ಅಂತ ಹಾತ್ಕೊಂಬಂದು ಅಡುಗೆ ಮಾಡಿದೆ ಒಂದು ಊಟಕ್ಕೆ. ಬೈನಾಗಿಗೆ ಅದೇ ಇಲ್ಲ ಕಣ್ಣುಡಿಗೆ. ಅದಕ್ಕೆ ಹೋಗೋಣ ಬಾ, ಒಂದು ಹೋಗಿ ಒಂದು ಸ್ಥಾನ ಬರೋಣ. ನಾಳೆಗೆ ನೋಡಿ ದಸರಾ ಹಬ್ಬ, ಹೋಗೋಕ್ಕಾಗಲ್ಲ ಏನಿಲ್ಲ. ಇವತ್ತೇ ಹೋಗಿ ಒಂದು ಸ್ಥಾನ ಬರೋಣ ಬಾ.
ಹಾಗೆ ಹಿಂಗೆ ಪುಕ್ಷಟೆ ಕೊಡೋರಮ್ಮ, ಗ್ಯಾಸ್ ಕೊಟ್ಬಿಟ್ರು ಸಿಲಿಂಡ್ರ್ ತುಂಬಿಸ್ಕೊಡಲ್ಲ ಏನಿಲ್ಲ. ಸಿಲಿಂಡ್ರಿಗೆ ನಾವೇ ದುಡ್ಡು ಹಾಕ್ಬೇಕು. ಅದನ್ನು ಈಗ 950 ರೂಪಾಯಿ ಅಮ್ಮ ಹಳ್ಳಿಗೆ ಬರ್ತಾರೆ. ಆ 850 ಇದ್ರೆ 100 ರೂಪಾಯಿ ಎಕ್ಸ್ಟ್ರಾ ಕೊಡ್ಬೇಕು ಅವ್ರಿಗೆ. ನಾವು ಎಲ್ಲಿಂದ ತಂದು ಕೊಡೋದು? ಅದಕ್ಕೇನೆ ನೋಡು, ಪುಕ್ಷಟೆ ಅಂತಂದು ತಾಂತೀವಿ, ಗ್ಯಾಸು ಖರ್ಚಾಗಲಿ ಅಂತಂದು ಹಿಂಗೆ ಮಾಡ್ಯಾವ್ರು ಹೇಳು.
ಅಯ್ಯೋ, ಗ್ಯಾಸ್ ನೆಚ್ಕೊಂಡು ಏನು ಮಾಡೋಕ್ಕಾಗಲ್ಲ ಬಾತ್ಲಾಗಿ. ಸಂತೆ ಸುಳ್ಳೆ ನೆಚ್ಚಿ ಮನೆ ಅಂತ ಕೈ ಬಿಟ್ಟು ಅಂತಂದೇಳಿ ನಾವೊಂದು ಸೌದೆ ತಂದು ಇಕ್ಕೆಂಬುದಿಲ್ಲ ಅಂದರೆ ಏನೂ ಆಗಲ್ಲ. ಈಗ ಅರ್ಧ ಬರ್ಧ ಮುದ್ದೆ ಪದೇ ಕುದೀತಿರುತ್ತೆ. ಯಾವಾಗ ಗ್ಯಾಸ್ ಅದೇ ಮುಗೀತಂದ್ರೆ ಮುದ್ದೆ ಏನಿಲ್ಲ. ತಿರ್ಗಾ ಒಲೆ ಇಚ್ಚಿ ನೀನು ಹಾಕಿ ಮುದ್ದೆ ಕಟ್ಟೋಷ್ಟೊತ್ತಿಗೆ ಮುದ್ದೆ ತಸ್ಕ ಪಿಸ್ಕೆಯಾಗಿ ಉಂಬಕ್ಕೂ ಬರಲ್ಲ. ಹಿಂಗೆ ಹಾಕೈತೆ. ಫಸ್ಟ್ಗೆ ಒಂದು ಇಷ್ಟೊಂದು ಇಕ್ಕೊಂಡಿರ್ಬೇಕು ಎಮರ್ಜೆನ್ಸಿಗೆ. ಗ್ಯಾಸ್ ಯಾವಾಗಲೂ ಇರಲ್ಲ. ಯಾಕನ್ನ ಅದೇನೋ ಬೆಳಕು ಕಳ್ಕೊಳಕ್ಕೆ ಬೇಸಿಗೆ ಮಕ್ಕೆ ಇಲ್ಲ, ಎಮರ್ಜೆನ್ಸಿಗೆ ಟನ್ನಪನ್ನ ಮಾಡಕ್ಕೆ ಇಕ್ಕಿಬೇಕು. ಒಳ್ಳೆ ಒಂದು ಸೌದೆ ಕುರಂಬಳೆ ತಂದರೆ ಇದ್ರೆ ಮನೆ ತಗೆ ಜಲ್ದು ಒಲೆ ಹಚ್ಬೋದು. ರೊಟ್ಟಿ ದೋಸೆ ಮಾಡಿದ್ರೆ ಒಂದು ರಾಸೊಂದು ಗ್ಯಾಸ್ ಬೇಕು, ಯಾವಾಗ ಉರಿತಲೇ ಇರುತ್ತೆ. ಸೌದೆ ಒಲೆ ಆದರೆ ವಾಸಿ. ಸೌದೆ ಉರಿಕೊಂಡು ಸಣ್ಣ ಕುರಿಕೊಂಡು ರೊಟ್ಟಿ ದೋಸೆ ಮಾಡ್ಬೋದು. ಗ್ಯಾಸ್ನಾಗೆ ಸುಮ್ಮ ಹೋಗ್ತಿರು ತುಂಬ ತಕ ಉರಿದ್ರೆ ನ್ಯಾತದಿರ್ತೈತಿ. ಅದಕ್ಕೆ ಇವತ್ತು ಗ್ಯಾಸೇ ಇರಲಿಲ್ಲ ಮನೆ, ಸರಿಯಾಗಿ ಅಡುಗೆಗಿಲ್ಲ. ಅನ್ನ ಅರ್ಧ ಪದ ಕುದಿ ಎತ್ತಿತ್ತು, ಮುಗ್ಲಕ್ಕೆ ಬಿದ್ದಂಗೆ ಆಗೈತಿ. ಅದಕ್ಕೆ ಇವತ್ತು ಹೋಗಿ ಒಂದು ಸಾಂಬಾರ. ನಳಕಿಲ್ಲ ಏನಿಲ್ಲ, ದುಡ್ಡು ಇಲ್ಲ. ಎಲ್ಲ ದುಡ್ಡು ಇದ್ದಿದ್ದು ಇಟ್ಟು ಬಟ್ಟೆ ಬೇರೆ ಎಲ್ಲ ಮನೆಗೆ ಸಾಮಾನು ಅದಿದ್ದು ತಂದೀನಿ, ಗ್ಯಾಸ್ ಇಲ್ಲ. ಏ ಲಕ್ಕಜ್ಜಿ, ನಾನು ಹೋಗ್ತೀನಿ ಬಾ ಅಂತಂದಂದಿತ್ತು, ಕರಿ ಅಂದಿತ್ತು. ಹೋಗಿದ್ದು ನಮ್ಮ ಮಂತಕ್ಕೆ ಇರಲಿಲ್ಲ, ಹುಡುಗಿತ್ತು, ಹೇಳಿ ಬಂದೆ. ಆ ಹುಡುಗಿಗೆ ಹೇಳಪ್ಪ ನಿಮ್ಮ ಅಜ್ಜಿ ಅಲ್ಲಿ ಇವ್ರ ಮಂತ ಶಾಂತಮ್ಮರ ಮಂತಾಗ ಇರ್ತೀನಿ, ಬಂದರೆ ಕಳಿಸು, ಸೌದಿಗೆ ಹೋಗ್ತಾರಂತೆ ಹೋಗೋಣಂತೆ ಅಂತಂದು ಹೇಳಿದ್ದೆ. ಅವಳು ಬೇರೆ ಗೀತಂ ಬೇರೆ ನಾನು ಬರ್ತೀನಿ ಅಂತಂದಂತಿದ್ಲು. ಅವಳು ಸವಾಸ್ ಬೇಡಮ್ಮ ತಾಯಿ, ಅವಳೆಲ್ಲ ಹಾಕೋ ತರಡ್ತಾಳೆ. ಕರ್ಕೊಂಡೋದ್ರೆ ಯಾರಲ್ಲಕ್ಕ ನಮ್ಮ ಮರ್ಯಾದೆ ಇರೋದಿಲ್ಲ. ಕಾಯಿ ತರಡೋದು ಇಲ್ಲ, ನಮ್ಮ ಮೆಣಸು ಗಿಡ ಹಾಕಿದ್ರೆ ಅದಕ್ಕೆ ತರಡೋದು ಮಾಡ್ತಾಳೆ, ಬೈತಾರೆ ಹೊಲ್ದಾರು. ಅದಕ್ಕೆ ಅವಳನ್ನ ತಪ್ಸಾಕಿ ಹೋಗೋಣ ಅಂತಂದು ಹೇಳಿ ನಿನ್ನ ಕರೆಯಕ್ಕೆ ಬಂದೆ. ಮೂವರು ಹೋಗೋಣ, ಒಬ್ರಿಗೊಬ್ರು. ಒಬ್ಬರೇ ಹೋದರೆ ಬೇಜಾರ, ಬೈ ಹೋದಂಗಾಗುತ್ತಲ್ಲ ಆಸೆ ಗಿಡದಾಗ ಆಸೆ ಹೋಗೋ ಹೊತ್ತಿಗೆ. ಅದಕ್ಕೆ ಒಬ್ರಿಗೊಬ್ರು ಜೊತೆಲಿದ್ರೆ ವಾಸಿ ಅಂತಂದು ಹೇಳಿ ನಿನ್ನ ಕರೆಯೋಣ ಅಂತ ಬಂದೆ. ಅಜ್ಜಿನೂ ನಾ ಬರುತ್ತಾ ಬರಲ್ಲ ನೋಡೋಣ. ಹೋಗು ಬರೋಣ, ಹೋಗಿ ಬರೋಣ ಬಾ. ಕಣಲ್ಲ ರಂಗ, ನಿಮ್ಮ ಅಜ್ಜಿಗೆ ಹೇಳು ಅಂತಂದ್ರೆ ನೀನು ಬಂದಿದೆಯಲ್ಲ, ನಿನ್ನ ಕೈಲೇನು ಆಗುತ್ತೇನಾ? ಹಾಂ, ನೀನು ಬಂದಿದೀಯ, ನಿಮ್ಮ ಅಜ್ಜಿಗೆ ಹೇಳೋ ಬತ್ತಿದ್ದಂಗೆ ಅಂತ ನಾನು ಹೇಳಿದ್ದೀನಿ, ಇವನು ಬಂದವನೇ. ಇಲ್ಲ ಸರೋಜತ್ತೆ, ನಮ್ಮ ಅಜ್ಜಿ ನೋಡ್ಕೊಂಬರವು ಅವ್ನ ಮಂತಾಗೆ, ಇವ್ರ ಮಂತಾಗ ಐತೆನಾ ಸರೋಜಮ್ಮ, ಹೋಗ್ತಾರೆ ನೋಡ್ಕೊಂಬರವು, ಹೋಗ್ತೀನಿ ಅಂತಂದಂತೂ. ಅದಕ್ಕೆ ಇಲ್ಲ ಇದ್ದೀರೇನಂತ ನೋಡೋಣ ಅಂತ ಬಂದೆ. ಹೋಗಿ ಕಳಿಸ್ತೀನಿ ತಡಿ ನಮ್ಮ ಅಜ್ಜಿನ.
ಹಂಗೇನೆ ನಮ್ಮ ಅಂತಕ್ಕೆ ಗೀತತೆನು ಬಂದಿತ್ತು, ನಾನು ಹೋಗ್ತೀನಿ ಅಂತಂದು ಹೇಳಿ ಅಂತಿತ್ತು. ನೀವು ನಮ್ಮ ಅಜ್ಜಿಗೆ ನಾನು ಹಂಗೊಂದೇ ಅಜ್ಜಿ ಯಾವಾಗ ಸರೋಜತೆ ಬಂದಿತ್ತು ಸೌದಿ ಕರ್ಕೊಂಡು ಹೋಗಕ್ಕೆ ನಿನ್ನ ಅಂತಂದಂದೆ. ಅವಾಗ ಗೀತತೆನು ಬಂದಿತ್ತು. ಅಯ್ಯೋ ನನ್ನ ಸರೋಜಮ್ಮ ಕರಿದಂಗೆ ಹೋಗಿದ್ದಾಳೆ, ನಾನು ಬರ್ಬೇಕಾಗಿತ್ತು ಅಂತಂದು ಹೇಳಿ ಅಂತಿತ್ತು. ಇಬ್ರು ಬರ್ತಾರಂತೆ. ಇದೊಳ್ಳೆ ಸವಾಸ ಆತು. ನಾನು ಅವಳನ್ನೇನೋ ಮಾಡಿ ತಪ್ಸಕ್ಕೆ ಹೋಗೋಣ ಅಂತಂದ್ರೆ ಕೊನೆಗೂ ಕಂಡ್ಕೊಂಡ್ಬಿಟ್ಟಾಳೆ. ಈಗ ಅಲ್ಲಿ ಮಿಸ್ಟೇಕ್ ಮಾಡ್ತಾಳೆ, ನಾನು ಕರಿದಂಗೆ ಹೋಗಿದ್ದೀಯ ಅಂತಂದೇಳಿ ಬರ್ತಾಳೆ, ಅವಳ ಹತ್ರ ಬಿಟ್ಟಾಳು. ಸುಮ್ಮನೆ ಇರೋದಿಲ್ಲ ಅವಳನ್ನ. ಅವಳನ್ನೇನು ಮಾಡಿ ತಪ್ಸೋಕೆ ಹೋಗೋಣ ಅಂದ್ರೆ ಹೆಂಗಂದ್ರು ನೋಡು, ಅಲ್ಲೇ ಬಂದಿದ್ದಾಳೆ ಉಚಿತಕ್ಕೆ. ಈಗ ಈ ಹುಡುಗ ಹೇಳೈತೆ, ಆ ಅಜ್ಜಿ ಕರ್ದೋದ್ರು ಅಂತಂದೇಳಿ ನಾನು ಕರಿದಂಗೆ ಹೋಗಿದ್ದಾಳೆ ಅಂತ ಅವಳು ಬಂದ್ಬಿಡ್ತಾಳೆ ತಡಿ ಇವಾಗ.
ನೋಡು ಮತ್ತೆ ನೀನು ಸುಮ್ಮ ಬಂದಿದ್ರೆ ಬರ್ಬೋದಾಯ್ತು, ಅಜ್ಜಿಗೆ ಬೇರೆ ಹೇಳಕ್ಕೆ ಹೋಗಿದ್ಯಾ ನೋಡಿ, ಈಗ ಅವಳು ಬರ್ತಾಳೆ.
ಈ ಹುಡುಗ ಇನ್ನ ಇಲ್ಲೇ ನಿಂತ್ಕೊಂಡೈತೆ, ಹೋಗಿ ಕಳ್ಸೋಗ ಅಂತಂದ್ರೆ ಈಗ ಮಧ್ಯಾಹ್ನ ಆಕೈತೆ, ಬಿಸಿಲಾಗುತ್ತೆ, ಹೋಗ ಕಳ್ಸೋಗತ್ಲಾಗತ್ತ.
ಅಲ್ಲ ಕಣೆ ಸರೋಜಮ್ಮ, ನಾನು ನಿನ್ನ ಮನೆ ಪಕ್ಕದಾಗೆ ಇದ್ದೀನಿ, ನಾನು ಕರೀದಂಗೆ ಬಂದು ಈ ಶಾಂತಮ್ಮನ ಕರಿಯಕ್ಕೆ ಬಂದಿದ್ಯಾ, ನಾನು ಕರೀದಂಗೆ ಬಿಟ್ಟು ಅದೇ ಬಂದಿದ್ದೀಯ. ನಾನು ಎಲ್ಗನ ಹೋಗ್ಲಿ ನೀನು ಕರಿತೀನಿ ನೋಡಿ, ನೀನು ನನ್ನ ಕರೀದಂಗೆ ಬಂದಿದ್ದೀಯ. ನಾನು ಕರೆದಿದ್ರೆ ಬರ್ತಿದ್ದಿಲ್ಲ ಹೆಂಗ ಈ ಅಜ್ಜಿ ಲಕ್ಕಜ್ಜಿ ಹೇಳೋ ಹೊತ್ತಿಗೆ ಆ ಹುಡುಗ ಹಂಗಂತೂ, ಅದಕ್ಕೆ ನಾನು ಬಂದೆ. ನಡೀರಿ ಹೋಗೋಣ, ನಾನು ಬರ್ತೀನಿ.
ಏ ನಮ್ಮ ರಂಗ ಹೇಳೋ ಹೊತ್ತಿಗೆ ಅವಾಗ ಇವಳು ಬಂದು ಅಲ್ಲೇ ಇದ್ಲು. ನಾನು ಬರ್ತೀನಿ ಲಕ್ಕಜ್ಜಿ ನಡಿ ಹೋಗೋಣ ಅಂತಂದು, ನಡಿ ಅಂತ ಹೋಗೋಣ, ಅಲ್ಲಿದ್ದರೆ ಹೋಗೋಣ, ಇಲ್ದಿದ್ರೆ ವಾಪಸ್ ಬರೋಣ, ಹೋಗಲ್ಲ ನೋಡ್ಕೊಂಬ ಅಂತಂದು ನಮ್ಮ ಹುಡುಗನ್ನ. ಅದು ನೋಡ್ಕೊಂಬಂದು ಅಲ್ಲೇ ನಿಂತಾರ ಕಣಜ್ಜಿ, ಹೋಗ್ತಾರಂತೆ ಇವಾಗ ಬರಳಿರೋ ಅಂತಂದಂತೂ ಅದಕ್ಕೆ ಬಂದ್ವಮ್ಮ. ಏ ನಮ್ಮ ಮನೆಯಾಗಂದು ಒಲೆ ಹಾಕಿಕ್ಕೊಂಡು ಸೌದಿಲ್ಲ, ಯಾರವನ ಕೈ ಕಾಲು ಮುರಿದಿಕ್ಬೇಕು ಹಂಗಾಗಿತ್ತು. ಎದ್ದಾಗ ಅರ್ಧ ಬರ್ಧ ಅನ್ನಾಗಿತ್ತು, ಮುಗ್ಲಕ್ಕಿ ಬಿದ್ದು ಸೌದಿರ್ಲಿಲ್ಲ, ಒಂದೇ ಇರೋದು ಸಿಲಿಂಡ್ರು. ಏನು ಮಾಡೋಣ, ಅದಕ್ಕೆ ನಾ ಒಂದು ದಿವಸ ಇರಲಿಲ್ಲ, ಎಲ್ಲ ಒಂದು ದಿವ್ಸ ನೋಡ್ಕೊಂಬರೋಣ ಅಂತಂದೇಳಿ ಬಂದೆ. ನಾನೇನು ಶಾನೆ ತರಕ್ಕೇನು ಹೋಗ್ತಿದ್ದಿಲ್ಲ, ಅದಕ್ಕೆ ಕರೀಲಿಲ್ಲ ಕಣೆ. ಗಳಮ್ಮ ನಿನ್ನ ಕರ್ಕೊಂಡು ಹೋಗ್ಬೋದು, ನೀನು ಹೊಲದಾಗೆ ಕಾಯಿ ಕುಡಿಕೊಂಬಕ್ ಹೋಗೋದು, ಅದಿದು ಸೊಪ್ಪು ತರಕಾರಿ ಬದನೆಕಾಯಿ ಎಲ್ಲ ಇದ್ರೆ ಕುಡಿಕೊಂಬಕ್ ಹೋಗೋದು, ಸೌದೆ ಬಿಡ್ತೀಯ ಅವನ್ನೆಲ್ಲ ಕುಡಿಕೊಂಬಕ್ ಹೋಗಿ ಜಾಲ್ ಬಾರೆ ಹೋಗೋಣ ಅಂದ್ರೂ ಬರಲ್ಲ. ಅದಕ್ಕೆ ಮತ್ತೆ ನಿನ್ನ ಕರ್ಕೊಂಡು ಹೋಗಲ್ಲ. ನೀನು ಸುಮ್ಮನೆ ಈಗ ನೋಡು, ನಮ್ಮಂಗೆ ಸೌದೆ ಕುಡಿಕೊಂಡು ಬರ್ತೀನಿ ನಮ್ಮಂಗಿದ್ರೆ ಬಾ, ನೀನು ಅಕ್ಕಿಕ್ಕೆ ತಾರಾಡ್ತೀನಿ ನಮ್ಮಂಗಿದ್ರೆ ನೀನು ಒಬ್ಬಳೆ ಹೋಗು. ನೀನು ಹೋಗಿ ಕಿತ್ಕೊಂಬರೋದು ನಮ್ಮನ್ನೆಲ್ಲ ಸೇರಿಸಿ ಬೈತಾರೆ ಅವರೆಲ್ಲ ಹೊಲ್ದಾರು.
ಏ ಇಲ್ಲ ಬಿಡು, ನಾನೆಲ್ಲ ಯಾವತ್ತೋ ಒಂದಿನ ಹೋದ್ರೆ ದಿನ ಹೋಗೋಕ್ಕಾಗುತ್ತೆ ನೋಡಿ, ನಾನು ಸೌದೆನೆ ಕುಡಿಕೊಂಡು ಬರ್ತೀನಿ. ಅವ್ರು ಹೆಂಗೋ ಮುನ್ನೋಡ್ಕೊಂಡು ಕುಡಿಕೊಂತ ಇರ್ತಾರೆ. ಅಷ್ಟೊತ್ತಿಗೆ ಎಲ್ಲನ ಕಾಯಿ ಬಿದ್ದಿದ್ರೆ ಕುಡಿಕೊಂಡು ಒಂದೆರಡು ಹಸ್ರು ಬದನೆಕಾಯಿ ಕುಡಿಕಿ ಇಕ್ಕಿ ಬಂದ್ಬಿಡ್ಬೇಕು. ಅವ್ರಿಗೆ ಕಾಣ್ದಂಗೆ ಹೆಂಗಿದ್ರು ಬೈತಿರ್ತಾರೆ, ಅಲ್ಲಿ ಕುಡಿಕಲ್ಲಿ ಇಕ್ಕಿ ಬಂದರೆ ಅವ್ರೇನು ನೋಡಲ್ಲ, ರಪ್ಪನ್ ಬಂದ್ಬಿಡ್ಬೇಕು. ಒಂದು ಎರಡೇ ಆಗಲಿ ಅಲ್ಲಿ ಸೌದೆ ಸೌದೆ ನನಗೇನು ಬೇಕಾಗಿಲ್ಲ.
ಆಗಳ ಜಿಲ್ಲಾ ಶಾಂತಮ್ಮ ಅವಳು ಬುದ್ಧಿ ಬಿಟ್ಟು ಬಾಳಲ್ಲ ಕಣಮ್ಮ, ನಮ್ಮನ್ನು ಮುಂದೆ ಬಿಟ್ಟು ಹೋಗಿ ಎಲ್ಲ ಕಾಯಿಗೆ ಪಾಯಿಗೆ ಹೋಗ್ಯದ ಕಣಮ್ಮ. ಇವಳು ಮಕ್ಕಳು ಉಳಿಸ್ತಕ ಸುಮ್ಮನಿರಲ್ಲ, ನೀವು ಬರೋದು ಕಾಯಿಗೆ ಬರೋದು. ಈಗ ಕಾಯಿ ರೇಟ್ ಆಗಿದ್ದಾವೆ, 30-40 ರೂಪಾಯಿ ಕೊಟ್ಟರು ಒಂದು ಕಾಯಿ ಸಿಗಲ್ಲ. ಕುರಂಬಳೆ ಎಡೆಮಟ್ಟೆ ನೆಪ ಮಾಡ್ಕೊಂಡು ಬಂದು ಬಿಡ್ತೀರ ತೋಟಕ್ಕೆ, ಏನು ನೀವು ಸಾಕಿ ಬಿಟ್ಟಿದ್ದೀರಮ್ಮಂಗೆ ಅಂತಂದೇಳಿ ಮಕ್ಕಳು ಉಳ್ಸಕ್ಕೆ ಬರ್ತಾವೆ ಕಣಮ್ಮ. ಇವಳು ಕರ್ಕೊಂಬರ್ಬಾರ್ದು ಅಂದರೆ ಕೊನೆಗಳು ಬುದ್ಧಿ ಬಿಟ್ಟು ಬಾಳದೇ ಇಲ್ಲ.
ನೋಡೆ ಮತ್ತೆ ಭಾಳ ಏಳು ಮಾಡದ ನೋಡಮ್ಮ, ಹೆಂಗೆ ಮಾಡ್ತಾಳೆ ನೋಡಮ್ಮ. ಅಯ್ಯೋ, ಇಂಥವ್ರನ್ನ ಕರ್ಕೊಂಬಂದ್ಬಿಟ್ರೆ ಏನಿಲ್ಲ. ಹ್ಞೂ ನೋಡಜ್ಜಿ, ಮಾಡಿರೋದ ಬದುಕ. ಅವಳು ಒಂದಲ್ಲ ಕುಡ್ಕೊಂಬರೋದು ಸೌದೆ ಒಂದು ದಿವಸ ಕುಡಿಕಿಲ್ಲ ಅವಳು. ಕಾಯಿ ಇವು ಬದನೆಕಾಯಿ ಹೆಸರು ಟೊಮೆಟೊ ಹಣ್ಣು ಎಲ್ಲಿ ಹತ್ತಿ ಸಿಗುತ್ತೆ ಅದನ್ನ ಕುಡಿಕೊಂಡು ಹೋಗೋಕೆ ಬಂದದಾಳೆ. ಈಗ ಸೌದಿಲ್ಲ ಪೌದಿಲ್ಲ ಎಲ್ಲ ಒಂದು ತೆಕ್ಕೆ ಬಾಸ್ಕೆಟು ಬತ್ತಲ್ ತಡಿ ಇವಾಗ.
ಹ್ಞೂ ನಡ್ರಿ, ನಾವು ಅವಳನ್ನ ಬಿಟ್ಟು ಅದೇ ಹೋದ್ರೆ ಗೊತ್ತಾಗುತ್ತೆ ಒಂದಿನ. ಅಲ್ಲ ಕಣೆ, ಹೇಳ್ದಂಗೆಲ್ಲ ನೀನು ಬುದ್ಧಿ ಬಿಟ್ಟು ಬಾಳಲ್ವಲ್ಲ, ನೀನು ಮಾಡೋದೇ ಮಾಡ್ತೀಯಲ್ಲ, ಹೆಂಗೆ ಹೇಳಿರೋನು ನಾವು ಅಲ್ಲೇ ನೀನು ಬಿಟ್ಟು ಅದೇ ಹೋಗೋಣ ಅಂತಂದು ಅಂತಿದ್ವಿ. ನೋಡಿ ಕಾಯಿ ಹುಡಿಕೊಂಬಂದಿದೀಯ, ಗನವಾಗಿ 2-3 ಕಾಯಿ ತಂದಿದೀಯ, ಹಸ್ರು ಬದನೆಕಾಯಿ ಎಲ್ಲ ಕಿತ್ಕೊಂಬಂದಿದೀಯಲ್ಲಿ, ನಿನ್ಗೇನು ಸೌದೇನು ಬೇಕಾಗಿಲ್ಲ, ನೀನು ಬಂದಿರೋದೇ ಇತ್ಕಾಗಿನ.
ಏ, ನಾನು ಅಲ್ಲೇ ಸೌದೆನೆ ಕುಡಿಕೆಂತ ಇದ್ದೆ, ಲಟ್ಟಮ್ಮಂಗೆ ಬಿದ್ವಲ್ಲ, ಅದಕ್ಕೆ ತಾಂಡೆ. ನಾನೇನು ಮ್ಯಾಗ್ಲಿದ್ದ ಏನು ಹೋಗೇನು ಕಿತ್ತು ಕೀಳಕ್ಕೆ ಹೋಗಿರಲಿಲ್ಲ, ಕಲ್ ತಾಂಡು ಎಸೆಗೆ ಹೋಗಿರಲಿಲ್ಲ, ಬಿದ್ದಿದ್ದಾವ ತಾಂಡಿದ್ದೀನಿ ಬಿಡು. ಏನು ಈಗ ಸೌದೆ ಒರಿಯೋಕೆ ನಡಂತ್ರ ಕಿಕ್ಕಿ ಕಟ್ಟಿ ತಾಂಡಾದ್ರೆ ಏನು ಗೊತ್ತಾಗಲ್ಲ, ಸುಮ್ಮನೆ ಅವ್ರು ಬರೋಟತ್ತಿಗೆ ಹೋಗೋಣ. ಹೊಲ್ದಾರೇನು ಯಾರೂ ಬಂದಿಲ್ಲ ಹೇಳು, ನಾನು ಅಲ್ಲೇ ಒರಿಯೋಕೆ ಇಕ್ಕಿ ಕಟ್ಟಿ ಇಕ್ಕಿದ್ದೀನಿ. ನನಗೇನು ಸೌದೆನೊಂದು ಈಸೆ ಸಾಕು, ನಡೀರಿ ಹೋಗೋಣ. ನಾಳೆ ನಾನು ಬಿಟ್ಟು ಹೋಗೋಕ್ಕೆ ರೆಡಿಯಾಗಿದ್ದೀರ, ಕೂಗ್ಬೇಕಾ ಬೇಡವಾ ನನ್ನ? ನೀನು ಬಲೆ ಚಾಲಾಕಿ ಕಣೆ ನೀನು. ನೀನು ಏನು ಹೇಳಿರು ನೀನು ಮಾಡೋದೇ ಮಾಡ್ತೀಯ. ತಾನು ನಡಿಯ ತಯಾರ, ಹೋಗೋಣ. ಅವತ್ತು ಮುಂಚೆನೆ ಬಿಸಿಲು ನೆತ್ತಿಗೆ ಏರ್ತು. ನಿಮ್ಮ ಕತೆ ಕಟ್ಕೊಂಡು ಹೋದ್ರೆ ಏನೂ ಆಗೋದೇ ಇಲ್ಲ.
ಗಳಮ್ಮ, ಇವಳು ಈಗ ಈ ತೋಟಕ್ಕೆ ಬಂದಳೆ, ದೊಡ್ಡ ತೋಟಕ್ಕೆ. ಎಲ್ಲ ಉದ್ರಿದಾವ ಕಾಯಿ, ಕೀಳಕ್ಕೆ ಸಿಗ್ದಂಥವು ಯಾರೋ ಬಿಟ್ಟಿರ್ತಾರೆ, ಅವು ನಾತ್ಕೊಂಬಂದದ ಕಣಮ್ಮ. ಸಣ್ಣ ಸಣ್ಣ ಗಿಡದಾಗಾದ್ರೆ ಇರಲ್ಲ, ಎಲ್ಲ ಜಂತವೆ ರೋಟಿಗಳಿಗೆ ಕಿತ್ತಿರ್ತಾರೆ. ಯಾವುದೋ ಒಂದು ಗಿಡದಾಗೆ ಕಿತ್ತಿಲ್ಲದ್ರಾಗೆ ಬಿದ್ದದವೆ, ಸಿಕ್ಕಿದವೆ. ನಡ್ರಿ ಹೋಗೋಣ. ಇವಳ್ದೇ ವಾಸಿ ಆತು. ನಾವು ಬಂದು ಒಂದೇ ಬದುಕಿ ಬಂದು ಹೋಗ್ತೀವಿ, ಇವಳು ಯಾತಾದ್ರೂ ಒಂದು ಕುಡಿಕೊಂಡು ಹೋಗ್ತಾಳೆ. ನಡಿ ಹೋಗೋಣ.
ನೋಡಿದ್ರಲ್ಲ ವೀಕ್ಷಕರೇ, ಯಾರಾದರೂ ಎರಡು ಕಾಯಿ ಪಾಯಿ ಅದನ್ನು ಕುಡಿಕೊಂಡ್ರೆ ಹೆಂಗೆ ಕೇಣಿ ಮಾಡ್ತಾರೆ ಅಂತಂದೇಳಿ. ಇವಳು ಒಂದು ಬದುಕಿ ಬರಲ್ಲ, ಇವಳನ್ನ ಕರ್ಕೊಂಡೇ ಬರಬಾರ್ದು ಅಂತಂದೇಳಿ. ನಿಮ್ಮೂರಾಗೂ ಇದೇ ಥರ ಮಾಡಂಗಿದ್ರೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೂ ಕಮೆಂಟ್ ಮಾಡಿರಿ, ಹಾಗೂ ನಮಗೆ ಸಪೋರ್ಟ್ ಮಾಡಿ.